ಕೋಟೆನಾಡು ಚಿತ್ರದುರ್ಗ ಜಿಲ್ಲೆಯಲ್ಲಿ ಕುಡಿಯುವ ನೀರಿಗೆ ಬರ. ಉಸ್ತುವಾರಿ ಸಚಿವ ಸುಧಾಕರ್ ಅವರ ಕ್ಷೇತ್ರದಲ್ಲಿ ನೀರಿಗೆ ಬರ ಎದುರಾಗಿದೆ. ಹಿರಿಯೂರು ತಾಲೂಕಿನ ಗಂಜಲಗುಂಟೆ ಗ್ರಾಮದಲ್ಲಿ ನೀರೇ ಇಲ್ಲ. ಕುಡಿಯೋ ನೀರಿಗಾಗಿ ಜಮೀನುಗಳಿಗೆ ತೆರಳೋ ಸ್ಥಿತಿ ಉಂಟಾಗಿದೆ. ಬೈಕ್ನಲ್ಲಿ ತೆರಳಿ ನೀರು ತರ್ತಾ ಇದ್ದಾರೆ ಗ್ರಾಮದ ಮಂದಿ. ಒಂದು ಕೊಡ ನೀರಿಗಾಗಿ ಮಹಿಳೆಯರು ಮಕ್ಕಳು ಪರದಾಡಬೇಕಾದಂತಹ ಪರಿಸ್ಥಿತಿ. ಕೊಳವೆ ಬಾವಿಗಳೆಲ್ಲವೂ ಕೂಡ ಗಂಜಲಗುಂಟೆ ಗ್ರಾಮದಲ್ಲಿ ವಿಫಲ ಆಗಿದೆ. ಹಿರಿಯೂರು ಶಾಸಕ ಸಚಿವ ಸುಧಾಕರ್ ವಿರುದ್ಧ ಗ್ರಾಮಸ್ಥರು ಕಿಡಿಕಾರಿದ್ದು ನಮ್ಮ ಪ್ರತಿನಿಧಿ ಬಸವರಾಜ್ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡ್ಕೊಂಡು ಬನ್ನಿ.
ಕೋಟೆನಾಡು ಚಿತ್ರದುರ್ಗದಲ್ಲಿ ನೀರಿಗೆ ಬರ ಆವರಿಸಿದೆ. ಜಿಲ್ಲಾ ಉಸ್ತುವಾರಿ ಸಚಿವ ಡಿ ಸುಧಾಕರ್ ಪ್ರತಿನಿಧಿಸ್ತಕ್ಕಂಥ ಹಿರಿಯೂರು ತಾಲೂಕಿನ ಗಂಜಲಗುಂಟೆ ಗ್ರಾಮದಲ್ಲೂ ಸಹ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ನಾನೀಗ ಗಂಜಲಗುಂಟೆ ಗ್ರಾಮದಲ್ಲಿದ್ದೀನಿ. ತಾವು ದೃಶ್ಯಗಳಲ್ಲಿ ನೋಡ್ಬೋದು, ಇಲ್ಲಿ ಸಾಕಷ್ಟು ಜನ ಮಹಿಳೆಯರು ಖಾಲಿ ಕೊಡವನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಯಾಕಂತಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಸಹ
ಅಭಿ, ಪಾರ್ಟ್ನರ್ಶಿಪ್ ಫರ್ಮ್ ಸ್ಟಾರ್ಟ್ ಮಾಡಬೇಕಾ ಅಥವಾ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಸ್ಟಾರ್ಟ್ ಮಾಡಬೇಕಾ? ಕನ್ಫ್ಯೂಷನ್ ಯಾಕೆ? ಒಬ್ಬ ಎಕ್ಸ್ಪರ್ಟ್ ಜೊತೆ ಮಾತಾಡು. ಎಕ್ಸ್ಪರ್ಟಾ? ಎಲ್ಲಿ? Boss Wallah.
Boss Wallah. Be the boss.
ಮಹಿಳೆಯರು ಮಕ್ಕಳ ಸಹಿತವಾಗಿ ಈ ಒಂದು ನೀರಿಗಾಗಿ ಪರದಾಡ್ತಕ್ಕಂಥ ಪರಿಸ್ಥಿತಿ, ನೀರಿಗಾಗಿಯೇ ಇಡೀ ದಿನವನ್ನು ಕಳೀತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕಂತಂದರೆ ಈ ಗ್ರಾಮದಲ್ಲಿ ಇರ್ತಕ್ಕಂಥ ಏನು ಕೊಳವೆ ಬಾವಿಗಳಿದ್ವು ಅವು ಬಹುತೇಕ ಫೇಲ್ಯೂರ್ ಆಗಿದ್ದಾವೆ. ಹೀಗಾಗಿ ಈ ಗ್ರಾಮದ ಬಳಿ ಇರ್ತಕ್ಕಂಥ ತೋಟ ಗದ್ದೆಗಳಿಗೆ ಹೋಗಿ ಇಲ್ಲಿನ ಮಹಿಳೆಯರು ನೀರು ತರ್ತಕ್ಕಂಥ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ. ಹೀಗಾಗಿ ಜಿಲ್ಲಾ ಉಸ್ತುವಾರಿ ಸಚಿವ ಡಿ ಸುಧಾಕರ್ ಮತ್ತು ಅಧಿಕಾರಿಗಳ ವಿರುದ್ಧವೂ ಕೂಡ ಇಲ್ಲಿನ ಮಹಿಳೆಯರು ಮತ್ತು ಗ್ರಾಮಸ್ಥರು ಸಾಕಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇಲ್ಲಿರ್ತಕ್ಕಂಥ ಮಹಿಳೆಯರನ್ನ ಈ ಬಗ್ಗೆ ಮಾತನಾಡ್ತಕ್ಕಂಥ ಪ್ರಯತ್ನವನ್ನು ನಾನು ಮಾಡ್ತೇನೆ. ಅಮ್ಮ, ಈಗ ಎಷ್ಟು ದಿನದಿಂದ ಈ ಸಮಸ್ಯೆ ಎದುರಾಗಿದೆ? ಏನೆಲ್ಲ ಸಮಸ್ಯೆ ಎದುರಿಸ್ತಿರ್ತಾವೆ?
ಸಾಲೆ ಒಂದು 3 ತಿಂಗಳು 4 ತಿಂಗಳು ದಟ್ಟಿನೂ ಆಗೈತೆ ಸರ್. ಹಿಂಗೆ ಸಮಸ್ಯೆ ಆಗೈತೆ ನಮಗೆ. ನೀರಿಂದು ಭಾಳ ಪ್ರಾಬ್ಲಮ್ಮು, ಫಿಲ್ಟ್ರ್ ನೀರಿಂದು ಪ್ರಾಬ್ಲಮ್ಮು, ಬಳಸೋ ನೀರಿಗೂ ಪ್ರಾಬ್ಲಮ್ ಆಗೈತೆ ಸರ್. ನಮಗೆ ಎಲ್ಲ ಪ್ರಾಬ್ಲಮೇ ಆಗ್ಯದ ಸರ್. ನಮಗೆ ನಾವು ಎಲ್ಲೆಲ್ಲಿ ಬರ್ತಾವೋ ಅಲ್ಲೆಲ್ಲೆಲ್ಲಿ ಹಿಡ್ಕೊಬಂದು ನಾವು ಕುಡಿಬೇಕು, ಸ್ನಾನ ಮಾಡಬೇಕು, ಹೀಗೆಲ್ಲ ತೊಳ್ಕೊಂಡ್ ಬಳ್ಕೊಂಡ್ ಮಾಡ್ಬೇಕು ಸರ್. ನಮಗೆ ಎಲ್ಲ ತೊಂದರೆನೇ ಸರ್. ನಮಗೆ ಏನು ವ್ಯವಸ್ಥೆ ಇಲ್ಲ
ಈಗ ಒಂದು ಮನೆಗೆ ಎಷ್ಟು ಕೂಡ ನೀರು ಸಿಗ್ತಾ ಇದೆ ಈಗ ಸದ್ಯಕ್ಕೆ? ಎಷ್ಟು ದಿನ ಆಯ್ತು ನಿಮ್ಗೆ ನೀರು ಸಿಗ್ದಲೆ?
ಸರ್. ಒಂದು 4 ಕೊಡ ಸಿಗೋದು ಸುಸ್ತು ಸರ್ ನಮಗೆ. ಎಲ್ಲ ನಿದ್ದಿತ್ತಾಗ ಹಿಡ್ಕೊ ಬರ್ಬೇಕು ಸರ್. ಅದೇ ಕೆಲಸವಾಗಿ ಇರ್ಬೇಕು ಮನೆ ತನಕ ಕೆಲಸ ಬಿಟ್ಕೊಂಡು ಒಂದು ದಿನ ಇದ್ದು ಕುಡಿಯೋಕೆ ಸರ್ ನಾವು ನೀರು.
ನೀವೇನು ಹೇಳ್ತೀರಮ್ಮ, ಎಷ್ಟು ದಿನದಿಂದ ಈ ಸಮಸ್ಯೆ ಎದುರಾಗಿದೆ?
ಈ ಸಮಸ್ಯೆ ಈ 4-5 ತಿಂಗಳಿಂದಲೂ ನೀರಿನ ಸಮಸ್ಯೆ ಐತೆ ಸ. ದನ ಕರುವಿಗೆ ನೀರಿಲ್ಲ, ಕುಡಿಯೋ ನೀರಿಂದು ಭಾಳ ತೊಂದರೆ ನಮಗೆ. ಹೋಗಿ ಬೇಲೂರು ತಗೋಗಿ ಹಿಡ್ಕೊಬಂದು ನೀರು ಕುಡಿಬೇಕು. ಬೇಲೂರಾಗ ಅಲ್ಲಿ ಸಿಗಲಿಲ್ಲ ಅಂದರೆ ಹಂಗೆ ಇರ್ಬೇಕು. ದನ ಕರಿಗೂ ತೊಂದರೆ, ಕುಡಿಯೋ ನೀರಿಗೂ ತೊಂದರೆ, ಬಳಸೋ ನೀರಿಗೂ ತೊಂದರೆ, ಭಾಳ ನೀರಿನ ಸಮಸ್ಯೆ ಐತಿ.
ಈಗ ನಿಮ್ಮ ಕ್ಷೇತ್ರದವರೇ ಸಚಿವರಾಗಿದ್ದಾರೆ, ಅವ್ರಿಗೆ ಕೇಳಿದ್ರ ಏನಾದರೂ ರೆಸ್ಪಾನ್ಸ್ ಮಾಡಿದಾರ ನಿಮಗೆ?
ಇಲ್ಲ ಸ, ಇಲ್ಲ, ಅವ್ರು ಬಂದೇ ಇಲ್ಲ, ನಮ್ಮನ್ನೇನು ಕೇಳೇ ಇಲ್ಲ ಸ. ಹ್ಞೂ.
ಇದಿಷ್ಟು ಮಹಿಳೆಯರ ಮಾತಾಗಿದ್ರೆ ಇಲ್ಲಿ ಯಜಮಾನರು ಕೂಡ ಇದ್ದಾರೆ, ಗ್ರಾಮದ ಮುಖ್ಯಸ್ಥರು ಇದ್ದಾರೆ, ಅವ್ರನ್ನ ಮಾತನಾಡಿಸ್ತೀನಿ. ಅಣ್ಣ, ಈಗ ಎಷ್ಟು ದಿನದಿಂದ ಈ ಸಮಸ್ಯೆ ಎದುರಾಗಿದೆ? ಇಲ್ಲಿ ನಿಮ್ಮ ಕ್ಷೇತ್ರದವರೇ ಸಚಿವರು, ಅವ್ರಿಗೆ ಕೇಳಿದ್ರ, ಅವ್ರು ಏನಾದರೂ ಉತ್ತರ ಕೊಟ್ರ, ಏನಾದರೂ ಪರಿಹರಿಸಿದಾರ?
ಕೇಳಿದ್ವಿ ಸರ್ ನಾವು. ಕೇಳಿದಾಗ ಏನಾಯ್ತು, ಆಯ್ತು ಮಾಡ್ಸೋಣ, ಅದು ಮಾಡಿಸ್ತೀನಿ ಹಂಗೆ ಅದು ಇದು ಅಂತ ಹೇಳ್ತಾರೆ ಸರ್. ಅದು ಗಮನ ಹರಿಸಲ್ಲ. ಇಲ್ಲಿ ಇದು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿದಾರಲ್ಲ, ಅವರಂತೂ ಏನು ಕೆಲಸನೇ ಮಾಡಲ್ಲ ಸರ್. ಅಲ್ಲಿ ಏನು ಒಂದು ಏನೋ ನೋಡೋದಿಲ್ಲ ಅವರು. ಹೋಗಿ ಕೇಳಿದ್ವಿ, ಮನವಿ ಕೊಡ್ತೀವಾ ಅಷ್ಟೇ, ಅಷ್ಟೇ ಕ್ಲೋಸು. ಅಲ್ಲಿ ಇವು ಇದಾರೆ, ಅವರು ಹಂಗೆ ಇವರು ಹಂಗೆ. ಈಗ ಸುಮ್ಮನೆ ಏನಂತ ನಾವು ನಮ್ಮ ಸಾಹೇಬರು ನಮ್ಮ ಸಾಹೇಬರು ಅಂತ ನಾವೆಲ್ಲ ಇಡೀ ಊರನ್ನೆಲ್ಲ ಹೆಣ್ಮಕ್ಳನ್ನೆಲ್ಲ ಓಲೈಸಿ ನಾವೆಲ್ಲ ಮತ ಹಾಕ್ಸಿದ್ವಿ. ಇವತ್ತು ನಮಗೆ ಗೌರವ ಇಲ್ದಂಗೆ ಆಗೈತೆ. ಇವತ್ತು ಒಂದು ರೋಡ್ ರಸ್ತೆ ಅಭಿವೃದ್ಧಿ ಇಲ್ಲ, ಒಂದು ಕರೆಂಟ್ ಇಲ್ಲ ಸರ್. ಆ ಕಡೆ ಗುಡ್ಲು ಬಾಕಲ್ಲಿ ಕರೆಂಟ್ ಇಲ್ಲ, ಕುಡಿಯೋ ನೀರಿಂದು ಜಾನುವಾರುಗಳಿಗೂ ಭಾರಿ ತೊಂದರೆ ಇದೆ. ಇಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದಕ್ಕೆ ನಾವು ಮಾನಸಿಕವಾಗಿ ಕುಗ್ಗೋಗ್ಬಿಟ್ಟಿದ್ದೀವಿ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥ ಚುನಾವಣೆಯಾಗ ನಾವು ಸುಧಾಕರ್ ಸಾಹೇಬ್ರ ವಿರುದ್ಧ ಮಾಡ್ಬೇಕಂತ ನಾವು ತೀರ್ಮಾನ ಮಾಡ್ತೀವಿ.
ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಬಸವರಾಜ್ ಮದನೂರ್, TV9 Chitradurga.